ಗೃಹ ಸಚಿವನ್ ಕೇಳ್ತೀನಿ, ಇವ್ರ ಮೇಲೆ ಯಾವ ಕಲರ್ದು ಲುಕ್ಔಟ್ ಮಾಡಿದಿರಪ್ಪ? ಐದು ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟು ಇಪ್ಪತ್ತೆರಡನೇ ತಾರೀಕು ಟಚ್ ಮಾಡಿಲ್ಲ ಅವ್ರನ್ನ. ಯೋಗ್ಯತೆ ನಿಮ್ಮ ಯೋಗ್ಯತೆಗೆ ಎಸ್ ಐ ಟಿ ಅವರು ಯಾವ ತನಿಖೆ ನಡೆಸ್ತಾ ಇದ್ದೀರಿ? ಯಾವ ತನಿಖೆಗೆ ಆದೇಶ ಮಾಡಿದಿರಿ ಮುಖ್ಯಮಂತ್ರಿ? ನಾನು ಹೇಳಿದಿರಲ್ಲ ವಿಧಾನಸೌಧಕ್ಕೆ ಬರಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೇನೆ. ಈಗ ಲೋಕಸಭೆಗೆ ಹೋಗ್ಬೇಕೋ ಇಲ್ಲ ಇಲ್ಲೇ ಉಳ್ಕೋಬೇಕು ಅಂತ ಹೇಳಿ ಚಾಲೆಂಜ್ ಮಾಡೋರು ನನಗೆ. ಎದುರು ಹೋಗ್ತೀವಿ ಅಂತ ತಿಳ್ಕೊಂಡಿದ್ದೀರಾ? ಯಾವನ್ ತಪ್ಪು ಮಾಡಿದ್ರು ಇವತ್ತು ನಮ್ಮ ಜೀವನದಲ್ಲಿ ತಪ್ಪು ಮಾಡಿದವನಿಗೆ ನಾನು ಮುಖ್ಯಮಂತ್ರಿ ಇದ್ದಾಗಲೂ ಅಷ್ಟೇ, ಇಲ್ಲದೆ ಇದ್ದಾಗಲೂ ಅಷ್ಟೇ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡಕ್ ಹೋಗಿಲ್ಲ. ಇದು ಈ ಸರ್ಕಾರಕ್ಕೆ ನಾನು ಹೇಳ್ತಕ್ಕಂಥದ್ದು. ಇಲ್ಲಿ ಪಾಪ ಈಗ ಅದು ಸರಿ, ನಮ್ಮ ಇನ್ನೊಂದು ಇನ್ನೊಂದು ಪೇಪರ್ ಅಲ್ಲ, ಇನ್ನೊಂದೆಲ್ಲ ಪೇಪರ್ ಇರಬೇಕು, ನಾವು ಇಲ್ಲೇ ಇದೆ, ಇಲ್ಲ ಎಸ್ ಐ ಟಿ ಇರಲಿ. ಅದು ಎದ್ದು ನಮ್ಮ ಹಾಸನ ಜಿಲ್ಲಾಧಿಕಾರಿ ಅವ್ರ ಮುಂದೆ ಹೋದ್ರಲ್ಲ ಕೆಲವರು ಸಂಘಟನೆಗಳು ಅಂತ, ಪಾಪ ಏನು ಹಾಸನ ಜಿಲ್ಲಾಧಿಕಾರಿ ಅದೇನೋ ಶಿಶುಪಾಲ ಕೃಷ್ಣ ಎಲ್ಲಾರ ಕತೆ ಹೇಳಿದ್ದಾರೆ. ನಿಮ್ ಕತೆ ಕೋಲಾರದಲ್ಲಿ ನಿನ್ ಗಂಡ ನೀವು ಏನ್ ಮಾಡಿದ್ರೆ ಅದು ಗೊತ್ತಿದೆ ನನಗೆ. ಅದು ಬೇಡ, ಅದಕ್ಕೆ ಸಬ್ಜೆಕ್ಟ್ ಬೇಡ ನನಗೆ. ನಾನು ಆ ಜಿಲ್ಲಾಧಿಕಾರಿಗೆ ಈಗ ಕೇಳ್ತೀನಿ, ನಿಮ್ ಸಹಾಯವಾಣಿ ಓಪನ್ ಮಾಡಿದ್ರಾ? ನಿಮ್ ಎಸ್ ಪಿ ಇಬ್ರು ನೀವು ಹೆಣ್ಮಕ್ಳೇ, ನಿಮ್ ಸಹಾಯವಾಣಿಗೆ ಎರಡ್ ಎರಡ್ ಸಾವಿರದ ಏಳ್ನೂರು ಎರಡ್ ಸಾವಿರದ ಎಂಟುನೂರು ಅಂತಲ್ಲ ಆಗಿರೋದು ಪ್ರಕರಣ ಇದು ಹೆಣ್ಮಕ್ಳ ಮೇಲೆ. ಈ ಕ್ಷಣದವರೆಗೆ ನಿಮ್ ಮುಂದೆ ಸಹಾಯವಾಣಿಗೆ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಈಗ ಅದೆಂಥದ್ದು ಅದಿರ್ಲಿ, ಈಗ ಸಹಾಯವಾಣಿ ಕತೆ ಹೇಳ್ತಾ ಅವರಲ್ಲ, ಈ ಜಿಲ್ಲಾಧಿಕಾರಿ ಸಹಾಯವಾಣಿ ಓಪನ್ ಮಾಡಿರೋದು ಯಾವತ್ತು? ಎಸ್ ಪಿ ಇವರಿಬ್ರು ಎಷ್ಟು ಜನ ಕೈಲಿ ಅರ್ಜಿ ತಗೊಂಡ್ರು? ಇದೆಯಾ ನಿಮ್ಮ ಹತ್ರ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.